ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಭಾರತ್ ಮಾತಾ ಕಿ, ಕನ್ನಡಾಂಬೆ ಕಿ. ಏ ಏನಿಲ್ಲ ಏನಿಲ್ಲ, ಫೋಟೋ ಫೋಟೋ.
ತಡಿಯೋ ತಡಿಯೋ ತಡಿ.
ಅಣ್ಣಿಲ್ಲ, ನಿಲ್ ಬರ್ರಿ ಎಲ್ಲಾರು, ಎಲ್ಲಾರು ಬರ್ರಿ, ಫೋಟೋ ತಗೊಂಡು ಎಲ್ಲಾರು ಬರ್ರಿ. ಏ ಬರ್ರಿ ಎಲ್ಲಾರು, ಏ ಹತ್ತತ್ತು ಬರ್ರಿ ಎಲ್ಲಾರು, ಏ ಎಲ್ಲಾರು ಬರ್ರಿ. ಹಾ
ಫೋನ್ ಗಟ್ಟಿ, ಫೋನ್ ಗಟ್ಟಿ.
ಹ್ಮ್
ತಡಿ ತಡಿಯೋ, ಕೊಡ್ದು.
ಹೋಯ್ತು ನಾನು ನಾವು ಬಾಳ ಹಾಕೋ ಅತಿ ಹಾಕೋ ಮತ್ತೆ ಹುಷಿ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂರುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮ ಗ್ರೂಪ್ ಅನ್ನುವ ಒಂದು ಗ್ರೂಪಿನಲ್ಲಿ ನಮ್ಮ ಸದಸ್ಯರೆಲ್ಲರೂ ನಾವು ಕೂಡಿ ಪ್ಲಾನಿಂಗ್ ಮಾಡಿದಾಗ ಅನಿವಾರ್ಯ ಕಾರಣಗಳಿಂದ ಶ್ರೀಶೈಲ್ ಹೂಗಾರ್ ಅವರು ನಿನ್ನೆ ಮಿಸ್ ಆಗಿದ್ರು, ನಮ್ಮ ಜೊತೆ ಬರಲಿಲ್ಲ. ಬಟ್ ನಮ್ಮ ಕರೆಗೆ ಹೋಗೊಟ್ಟು, ನಮ್ಮ ಮಾತಿಗೆ ಬೆಲೆ ಕೊಟ್ಟು, ಕಲಾವಿದರ ಪ್ರೀತಿಗೆ ಬೆಲೆ ಕೊಟ್ಟು ಇವತ್ತು ಮುದ್ದೇಬಿಹಾಳ್ನಿಂದ ಗೋವಾದವರೆಗೂ ಬಸ್ನಲ್ಲಿ ಮಾರ್ನಿಂಗ್ ತನಕ ಜರ್ನಿ ಮಾಡಿ ಇವತ್ತ ಕಲಾವಿದರ ಗೂಡಿಗೆ ಮತ್ತೊಂದು ಹಕ್ಕಿ ಸೇರ್ಪಡೆ ಆಗಿದೆ. ನಿಮ್ಮ ಒಂದು ಕಲಾವಿದರ ಮೇಲಿರುವಂತ ಪ್ರೀತಿ ಕಾಳಜಿಗೆ ನಾವು ಯಾವತ್ತೂ ಚಿರಋಣಿಯನ್ನ. ಯಾಕಂದ್ರೆ ನಿಮ್ ಪರ್ಸನಲ್ ಕೆಲಸ ಇದ್ರು ಕೂಡ ಈ ಅನುಬಂಧ ಪ್ರೀತಿ ಕಳ್ಕೊಬಾರದನ್ನೋ ಒಂದು ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಕೆಲಸ ಬದಿಗೊತ್ತಿ ರಾತ್ರೋರಾತ್ರಿ ಬಸ್ಸಿಗೆ ಬಂದಿರಿ, ಬಂದು ನಮ್ ಜೊತೆ ಜಾಯಿಂಟ್ ಆಗಿರಿ. ನಿಮಗ ತುಂಬ ಹೃದಯದ ತುಂಬ ಹೃದಯದ ನಮ್ಮ ತಿಂಡಿ ಗೋವಾ ಗೆಳೆಯರ ಬಳಗದಿಂದ ಸ್ವಾಗತವನ್ನು ಕೋರಿಕೊಳ್ತಾ ಬರ್ಲಿ ಜೋರ ಚಪ್ಪಾಳೆ ಬಂಧುಗಳೇ. ಯಾರು ಚಪ್ಪಾಳೆ ಹೊಡಿಲಾರ ಸುಮ್ ಕುಂತೀರಿ, ನಿಮ್ ಕುಂಡಿ ಕುರ ಆಗಲ್ಲ.